Hi hello, welcome back our YouTube channel. ನಾವಿವತ್ತು ಮಾಡ್ತಾಯಿದ್ದೀವಿ ಆಲೂ bread toast. ಯಾವ ಥರ ಮಾಡೋದು ನೋಡ್ಕೊಬರೋಣ ಬನ್ನಿ.
ಈಗ ಮೊದಲಿಗೆ ನಾವು ಮಾಡೋಂಥ ಆಲೂ ಬ್ರೆಡ್ ಟೋಸ್ಟ್ಗೆ ಟೋಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಇದನ್ನ ಈ ಥರ ಮಿಕ್ಸ್ ಇದು ಮಾಡ್ಕೊಳ್ಳೋಣ. ನಾವು ಮನೇಲಿ ಇಬ್ಬರಿಂದ ಮೂರು ಜನ ಇರೋ ಕಾರಣ ಒಂದೆರಡು ಆಲೂಗೆಡ್ಡೆ ಅಷ್ಟೇ ತೊಗೊಂಡಿದ್ದೀವಿ. ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾಡ್ಕೋಬೋದು. ಅಲ್ಲ, ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಟೊಮೆಟೊ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರ ನಿಮ್ಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ. ಇದೆರಡು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡಾಗಿದೆ. ನೆಕ್ಸ್ಟು ಟೋಸ್ಟ್ನ ಬೇಯಿಸ್ಕೊಳ್ಳೋಣ ತವಾ ಮೇಲೆ. ತವಲಿ ಬೇಯಿಸ್ಕೊಳ್ಳೋಕ್ಕಿಂತ ಮುಂಚೆ ಈ ಸ್ಟಫಿಂಗ್ ಏನಿದೆ ಆ ಸ್ಟಫಿಂಗ್ನ ಚೆನ್ನಾಗಿ ಅಪ್ಲೈ ಮಾಡೋಣ ಬನ್ನಿಗೆ. ಇದೆಲ್ಲ snacks ಟೈಮು ಮಕ್ಕಳಿಗೆ ಮಾಡಿಕೊಟ್ರೆ ಸ್ಕೂಲಿಂದ ಬಂದಾಗ ಚೆನ್ನಾಗಿ ತಿಂತಾರೆ, ಚೆನ್ನಾಗಿದೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮಕ್ಕಳಿಗೆ ಆರಾಮಾಗಿ ಮಾಡಿಕೊಡ್ಬೋದು ಸ್ಕೂಲಿಂದ ಬಂದಾಗ. ಈಗ ಈ ಥರ ನೀಟಾಗಿ ಸ್ಟಫಿಂಗ್ ಮಾಡ್ಕೊಂಡಾಗಿದೆ. ಇದನ್ನು ರೋಸ್ಟ್ ಮಾಡ್ಕೊಳ್ಳೋದಷ್ಟೇ. ಬನ್ನಿ ಈಗ ರೋಸ್ಟ್ ಮಾಡೋಣ. ಈಗ ತವಾನ ಕಾಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇಲ್ಲ ಅಂದರೆ ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಇಲ್ಲ ತುಪ್ಪ ಇದ್ದರೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಈಗ ನಮ್ಮ ಹತ್ರ ಸದ್ಯಕ್ಕೆ ಎಣ್ಣೆ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋತಾ ಇದ್ದೀವಿ. ಈಗ ಒಂದೊಂದೇ ಹಾಕ್ತಾ ಹೋಗೋಣ.
ಆರಾಮಾಗಿ ತವಾಲಿ ಮೂರನ್ನು ಬೇಯಿಸ್ಕೋಬೋದು. ಈಗ ಒಂದು ಸೈಡು ಬೆಂದಿದೆ, ನೆಕ್ಸ್ಟ್ ಇನ್ನೊಂದು ಸೈಡು ಈ ಥರ ಬೇಯಿಸ್ಕೊಳ್ಳೋಣ. ಉರಿನ ಕಡಿಮೆ ಇಟ್ಕೊಂಡೆ ಬೇಯಿಸ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಒಂದು ಸ್ವಲ್ಪ ಕಪ್ಪಾಗಿಬಿಡುತ್ತೆ. ಈಗ ಈ ಥರ ಇಷ್ಟು ಬೆಂದಿದೆ, ಇಷ್ಟು ಬೆಂದರೆ ಸಾಕು. ಇದನ್ನು ಎತ್ಕೊಂಡು ಸರ್ವ್ ಮಾಡ್ಬೋದು ಮಕ್ಕಳಿಗೆ, ಇಲ್ಲಾಂದರೆ ನೀವೇ ತಿನ್ಬೋದು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ subscribe ಮಾಡಿ. Thank you for watching.